What are the bad habits are there? We'll have to come out of that. ತುಂಬಾ ಚೆನ್ನಾಗಿ ಪಿಕ್ಚರೈಸಿಂಗ್ ಮಾಡಿ ಅದನ್ನ ತುಂಬಾ ನೀಟಾಗಿ ಕೊಟ್ಟಿದ್ದಾರೆ. We should appreciate them. There is no any benefit behind this. ಅವ್ರಿಗೆ ಯಾವುದೇ ರೀತಿ ಇದ್ರ ಹಿಂದೆ ಸ್ಯಾಲರಿ ಆಗಲಿ ಅಥವಾ ಮತ್ತೊಂದಾಗ್ಲಿ ಯಾವುದೂ ಇಲ್ಲ. They are doing it is as a social service. Seriously, we must appreciate them as well, we must support them. ಹಾಗಾಗಿ ನಾವು ಇವರು ಸ್ಟಾರ್ಟಿಂಗ್ ನಮ್ಮ ಸ್ಕೂಲ್ ಒಳಗೆ ಬಂದಾಗ we asked several question to them, which we discuss to them, then finally we agreed. So ನನಗನ್ನಿಸ್ತು may be ಬೇಡ ಅಂದಿದ್ರೆ I would have lost very good opportunity ಅಂತ ಅನಿಸ್ತಾ ಇದೆ. So somehow the God might have given me the thought of good thought that I agree to go ahead. ಇದರಲ್ಲಿ ನೀವು ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡ್ ಬಂದ್ರೆ you can see the negative forms where smoking, tobacco and mobile addicting, all this you have seen. This all bad any of you are seeing, but you are seeing through the videos. ಅದರಿಂದ ಏನ್ ಕೆಟ್ಟದಾಗುತ್ತೆ ಅನ್ನೋದನ್ನ ನೀವು ನೋಡ್ಕೊಂಡಿದ್ದೀರಾ. ಅದಲ್ಲದೆ ನಿಮ್ಮ ಆತ್ಮ ಅಂದ್ರೆ ಏನು, ಅದನ್ನ ಹೇಗೆ ತಗೋಬೇಕಾಗಿ ತಗೋಬೇಕು ಅನ್ನೋದನ್ನ ತುಂಬಾ ಕ್ಲಾರಿಟಿಯಾಗಿ ಹೇಳ್ಕೊಟ್ಟಿದ್ದಾರೆ. And I am very very thankful to all the staff members of Brahmakumari staff ಮೆಂಬರ್ಸ್ಗೆ. I am very thankful. ತುಂಬಾ ಕ್ಲಾರಿಟಿಯಾಗಿ ಹೇಳ್ಕೊಟ್ಟಿದ್ದೀರಾ ಅಬೌಟ್ ತ್ರೀ ಮಂಕೀಸ್ ಆಲ್ಸೋ, ಹೇಗೆ ನಮ್ಮ ಒಳಗಡೆ ಇರುತ್ತೆ ಅದು ಅನ್ನೋದ್ರ ಬಗ್ಗೆನೂ ಹೇಳ್ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿ. ಫೈನಲಿ ಅಬೌಟ್ the star, ನಮ್ಮ ಆತ್ಮ ಏನಾಗುತ್ತೆ, ನಾವು ಸತ್ ಮೇಲೆ ನಮ್ಮ ದೇಹ ಏನಾಗುತ್ತೆ, ಹುಟ್ಟು ಸಾವು, the two things, that is A and C, in between B ಇದೆ. ಆ ಮಧ್ಯದಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲರೂ ನಾರ್ಮಲ್ ಆಗಿ ಹುಟ್ತೀವಿ ಮತ್ತೆ ಸಾಯೋದು ಇದು ಸಹಜ, ಫಾರ್ಚುನೇಟ್ ಥಿಂಗ್ಸ್. ಅದ್ರ ಮಧ್ಯದಲ್ಲಿ ಲೈಫ್ ಜರ್ನಿನಲ್ಲಿ ಏನ್ ಅಚೀವ್ ಮಾಡ್ತೀವಿ ಅಂದ್ರೆ ತುಂಬಾ ಗ್ರೇಟ್ ಥಿಂಗ್ ಆಗಿರುತ್ತೆ. ಅದಕ್ಕೆ ನಿಮ್ಮನ್ನ ಸ್ಕೂಲಿಗೆ ಕಳ್ಸೋದು ಕಲೀಲಿಕ್ಕೆ ಅಂತ. ಅದ್ರಲ್ಲಿ ನಾವ್ ಏನ್ ಮಾಡ್ತೀವಿ, what we are learning, not the bad things. We have to learn the good things as well as the go along with the positive things ಅನ್ನೋದನ್ನ ತುಂಬಾ ಕ್ಲಾರಿಟಿಯಾಗಿ ಹೇಳ್ಕೊಟ್ಟಿದ್ದೀರಾ. I am very thankful to all your crew members. Thank you so much.